We are going through that. We are giving flowers and cake at the hands of crows. Okay? And everything, fruits and everything.
ಇರಿ ಇರಿ, ಒಂದು ನಿಮಿಷ ಇರಿ.
ಓಕೆ.
ಹಾಂ, ರೆಡಿ. ಅಲ್ಲಿಂದ ಹಾಕಿ ಸಾಕು. ಇರಮ್ಮ ಇಲ್ಲೇ ಒಂಚೂರು. ಹಾಂ, ಬೈಟ್ ತಗೊಳಕ್ಕೆ
ಅಣ್ಣ, ಒಂಚೂರು ವೈಡ್ ಆಗಿ ಹಂಗೆ.
ಸುಮ್ಮನೆ ಆಗ್ತಾ ಇಲ್ಲ ಇಲ್ಲಿ ನೋಡಿ ಇಲ್ಲಿ.
ಅಣ್ಣ, ಒಂಚೂರು ವೈಡ್ ಆಗಿ, ವೈಡ್ ಆಗಿ ಹಿಂದೆ.
Madam, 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 madam,
Ashoka ಬರಲ್ಲ ಕಣೆ ಮಧ್ಯ.
madam, ಈ ಕಡೆ ನೋಡಿ.
ಇಲ್ಲ ಅಶೋಕ, ಏನು ಪ್ರಯೋಜನ ಇಲ್ಲ ಕಣೆ. ಏ ಲೋ, ಮುಂದೆ ಬಾರ, ಇಲ್ಲಿ ಬಾರ.
ಸಾಕ್ಬಿಡಿ, ಆಡಿಯೋ ಬಂದ್ಬಿಡುತ್ತೆ.
ಬಿಡು, ಹೋಗ್ಲಿ ಬಿಡಪ್ಪ ಅವನು ಹಂಗೇನ ಅವನು ಏನು ಮಾಡೋಕ್ಕಾಗಲ್ಲ.
ಏ ಆಡಿಯೋ ಆಡಿಯೋ
ಮೇಡಮ್, ಸ್ಟ್ರೈಟ್ ನಿಂತ್ಗೆ.
ಇಲ್ಲ ಸಾಕು ಬಿಡು.
ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಬಿಡಿ ಸಾಕು.
ಬರ್ತಾ.
ಸುಮ್ಮನೆ ಸರ್.
This is Mysore traditional headgear. Maharaja used to wear this.
ಹಾಂ,
Welcome to Mysore.
ಸ್ವಲ್ಪ ಹಂಗೆ ಒಂಚೂರು. ಮೇಡಮ್, ಮೇಡಮ್, ಈ ಕಡೆ ಆದಂಗೆ ತಿರುಗಿ ಸ್ವಲ್ಪ. ಮೇಡಮ್, ಮೇಡಮ್, ಹಾಂ,
ಇದು ಕರೆಕ್ಟ್ ಇದೆ.
अरे तो आपका तो है।
ಒಂದು ನಿಮಿಷ sir, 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 sir.
By by, ಈಗ ಈಗ ಒಂದು ತಗೊಳ್ಳಿ ಚೆನ್ನಾಗಿ.
ಹಾರ ಏನಕ್ಕೆ ಹಾಕ್ತಿದ್ಯಪ್ಪ?
ಹಾರ ಹಾಕ್ಬೇಕು ಬರ್ರಿ, ನಮ್ಮ ಇವರೆಲ್ಲ ಬನ್ನಿ, ಹಾರ ಹಾಕಿ.
ಮೇಡಮ್, ಹಿಂದೆ ಬನ್ನಿ, ಅವ್ರ ಹಿಂದೆ ಬನ್ನಿ ಮೇಡಮ್, ಹಿಂದೆ ಬನ್ನಿ. ಸರಿ ಆಯ್ತು, ಬನ್ನಿ. ಈ ಕಡೆ ಬನ್ನಿ ನೀವು, ಒಂದ್ ಸ್ವಲ್ಪ ಜಾಗ ಕೊಡಿ.
ನಿಮಿಷ ಇರು.
ಸ್ವಲ್ಪ ಅಲ್ಲೇ
ಮೇಡಮ್.
ಬರೀ ಇದೇನ್ರಿ ನಿಮ್ದು?
ಜಾಗ ಬಿಟ್ಟಿಲ್ವಾ ಅಲ್ಲಿ?
ನಾವು ಕಾಣ್ಬೇಕಾ ನಾವು ಅದೇ.
ಏ ಇರ್ಲಿ ಇರ್ಲಿ ಪಾಪ, ಏ ಪಾಪ ಇರ್ಲಿ ಸುಮ್ಮನೆ.
ಸ್ವಲ್ಪ ವಿಡಿಯೋದವ್ರು ಹಂಗೆ ಎರಡು ಹೆಜ್ಜೆ ಹಿಂದೆ ಬನ್ನಿ ಬೇಗ.
ಸ್ವಲ್ಪ ಫೋನ್
ಹಾಂ, ಬಾಮ್ಮ ಬಾಮ್ಮ ಬಾಮ್ಮ, ತಗೊಳಮ್ಮ.
ಅಶೋಕ, ಒಳಗೆ ಹೋಗು ಒಂಚೂರು.
ತೂಕ ಬೇಕಣಯ್ಯ ನಮ್ಗೆ.
Not able to.
The first day starts. One day, second day, third day, like that ten days. The tenth day is a celebration of the festival where Mahishasura Mardini kills.
Sir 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 please.
ಹೇಳಿ. ಹಾ, ಇವತ್ತು ನಾನೂರನ ಹದಿನಾಲ್ಕನೆಯ ಅದ್ದೂರಿ ದಸರಕ್ಕೆ ಇವತ್ತು ಹೊರದೇಶದಿಂದ ಬಹಳಷ್ಟು ಅತಿಥಿಗಳು ಮೈಸೂರು ದಸರಾವನ್ನ ನೋಡಲಿಕ್ಕೆ ಬಂದಿದ್ದಾರೆ. ಜನನಿ ಸೇವಾ ಟ್ರಸ್ಟ್ ಅಶೋಕು ಮತ್ತು ಅವರೆಲ್ಲ ತಂಡದವರು ಇವತ್ತು ಆ ಒಂದು ವಿದೇಶಿಗರನ್ನ ನಮ್ಮ ಸಂಸ್ಕೃತಿಯ ಪರವಾಗಿ ಅವರಿಗೆ ಮೈಸೂರು ಪೇಟ ಧರಿಸಿ, ಮಲ್ಲಿಗೆ ಹೂವು ಮುಡಿಸಿ, ಕುಂಕುಮ ಹಚ್ಚಿ, ಮ ಕತ್ತಿಗೆ ಹಾರ ಹಾಕಿ, ಮೈಸೂರು ಪಾಕ್ ತಿನ್ನಿಸಿ, ಆರತಿ ಬೆಳಗಿ ಅವರನ್ನ ಈ ಮೈಸೂರು ದಸರಾಗೆ ಭಾಳ ಅದ್ಧೂರಿಯಿಂದ ಸ್ವಾಗತ ಮಾಡ್ಕೊಂಡಿದ್ದೀವಿ. ಅವರು ಅವರು ಎಷ್ಟು ಖುಷಿ ಪಟ್ಟರು ಅಂತಂದರೆ, ಈಗ ನಾವು ಯಾವುದೇ ಒಂದು ದೇಶಕ್ಕೆ ಹೋದಾಗ ಅವ್ರ ಸಂಸ್ಕೃತಿಯಿಂದ ನಮ್ಮನ್ನು ಅಲ್ಲಿ ಬರಮಾಡ್ಕೊಂಡ್ರೆ ಎಷ್ಟು ಖುಷಿ ಆಗುತ್ತಲ್ವಾ? ಅವರು ಹಾಗೆ ವಿದೇಶಿಗರು ಭಾಳ ಖುಷಿ ಪಟ್ಟರು. ನಾವು.